ಒಂದೂರಿನಲ್ಲಿ ಅಂಜಯ್ಯ ಶಿವಯ್ಯ ಅನ್ನುವ ಸ್ನೇಹಿತರು ಇದ್ರು. ಅವ್ರ ಸ್ನೇಹ ತುಂಬಾನೇ ಬಲವಾದದ್ದು. ಯಾರಿಂದನೂ ಅವರನ್ನ ಬೇರೆ ಮಾಡಕ್ಕಾಗಲ್ಲ. ಶಿವಯ್ಯ ಅಂಜಯ್ಯನನ್ನ ಅಂಜಿಂದ ಕರೆದ್ರೆ ಅಂಜಯ್ಯ ಅವನನ್ನ ಶಿವ ಅಂತ ಕರಿತಿದ್ದ. ಅಂಜಯ್ಯನಿಗೆ ದೇಹ ಬಲ ಇತ್ತು, ಶಿವಯ್ಯನಿಗೆ ಬುದ್ಧಿ ಬಲ ಇತ್ತು. ನಿನ್ಗೇನೋ ಅಂಜಿ, ನಿನ್ ಬಲದಿಂದ ಆ ಬೆಟ್ಟನ ಕೂಡ ಪುಡಿ ಪುಡಿ ಮಾಡಿ ಮಾರ್ತೀಯ, ಸಂತೋಷವಾಗಿರ್ತೀಯ ಹಾಗಂತ ಶಿವಯ್ಯ ಅಂಜಯ್ಯನನ್ನ ತಮಾಷೆ ಮಾಡ್ತಾ ಇದ್ದ. ಆದ್ರೆ ಅಂಜಯ್ಯ ಅದೇನು ದೊಡ್ಡದಾಗಿ ತಗೊಳ್ಳಿಲ್ಲ. ನೀನ್ ಮಾತ್ರ ಏನೋ ಶಿವ, ನೀನು ತುಂಬಾ ಬುದ್ಧಿವಂತ. ನಿನ್ ಬುದ್ಧಿವಂತಿಕೆಯಿಂದ ನೀನ್ ಹೇಗ್ ಬೇಕಾದ್ರೂ ಜೀವನಾನ ಬಾಳ್ತೀಯ. ಆದ್ರೆ ನೀನ್ ಚೆನ್ನಾಗಿದ್ರೆ ನಾನ್ ಚೆನ್ನಾಗಿದ್ದಾಗೆ, ನಾನ್ ಚೆನ್ನಾಗಿದ್ರೆ ನೀನ್ ಚೆನ್ನಾಗಿದ್ದಾಗೆ ಹಾಗಂತ ಹೇಳ್ದ ಅಂಜಯ್ಯ. ಅವರಿಬ್ರ ಸ್ನೇಹವನ್ನು ನೋಡಿ ಆ ಊರಿನವರು ಸ್ನೇಹ ಅಂತ ಇದ್ರೆ ಇವ್ರಿಬ್ರು ತರ ಇರ್ಬೇಕು ಅಂತ ಅಂದ್ಕೊಳ್ಳೋರು. ಆ ರೀತಿ ಇದ್ರು ಆ ಇಬ್ರು ಸ್ನೇಹಿತರು. ಆ ಊರಿನಲ್ಲಿ ಒಂದೊಂದ್ ವರ್ಷನೂ ಬರೋ ಹಾಗೆ ಆ ಊರಿಗೆ ಜಾತ್ರೆನೂ ಬಂತು. ಆ ಜಾತ್ರೆಗೆ ಬೇಕಾಗಿರುವ ವಸ್ತುಗಳನ್ನ ತಗೊಂಡ್ ಬಂದು ಮಾರಿದ್ರೆ ಹಣ ಸಂಪಾದನೆ ಮಾಡ್ಬೋದು ಅಂತ ಸ್ನೇಹಿತರು ಅಂದ್ಕೊಂಡ್ರು. ಆದ್ರಿಂದ ಆ ಊರಿನಿಂದ ಸುಮಾರು ದೂರದಲ್ಲಿರುವ ಸಂತೆಗೆ ಇಬ್ರು ಹೊರಟ್ರು. ಆ ಕಾಲದಲ್ಲಿ ಈ ರೀತಿ ತಾರ್ ರೋಡುಗಳು ಯಾವುದೂ ಇಲ್ಲ, ಮಣ್ಣಿನ ರೋಡುಗಳೇ ಇದ್ದಿದ್ದು, ಅದು ಕೂಡ ಅಡವಿ ದಾರಿಯಲ್ಲೇ ಇತ್ತು. ಆ ಅಡವಿ ದಾರಿಯಲ್ಲಿ ದರೋಡೆಕಾರರು, ಕ್ರೂರ ಮೃಗಗಳ ಅಪಾಯನೂ ಇತ್ತು. ಆದ್ರೆ ಬೇರೆ ದಾರಿಯಿಲ್ಲ. ಸ್ನೇಹಿತರಿಬ್ರು ಬಲವಂತರು, ಹಾಗೇನೆ ಬುದ್ಧಿವಂತರು ಕೂಡ. ಆದ್ರಿಂದ ಅವ್ರು ಯಾವುದಕ್ಕೂ ಹೆದರ್ಲೇ ಇಲ್ಲ. ಹೀಗೆ ಇಬ್ರು ಅಡವಿಯೊಳಗಡೆ ನಡ್ಕೊಂಡು ಹೋಗ್ತಾ ಇದ್ದಾಗ ಅವ್ರ ಹಿಂದೆ ಏನೋ ಒಂದು ಶಬ್ದ ಬರ್ತಾ ಇತ್ತು. ಆದ್ರಿಂದ ಆ ಜಾಗದಲ್ಲಿ ನಿಂತ್ರು. ಲೋ ಶಿವ, ನಮ್ ಹಿಂದೆ ಯಾರೋ ಬರ್ತಾ ಇದ್ದಾರೆ ಕಣೋ. ಕಳ್ರೆ ಆಗಿರ್ಬೇಕು. ಇವಾಗ ಏನ್ ಮಾಡೋದು? ಬಂದ್ರೆ ಬರ್ಲಿ, ಆದ್ರೆ ಸುಮಾರು ಜನ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ ಕಣೋ. ಎಲ್ರೂ ಬಂದ್ರೆ ಅವರಿಂದ ನಾವ್ ಹೇಗ್ ತಪ್ಪಿಸ್ಕೊಳ್ಳೋದು, ನೀನೇ ಹೇಳು. ಹಾಗಂತ ಅಂಜಯ್ಯ ಹೇಳಿದನ್ನ ಕೇಳಿ ಶಿವಯ್ಯ ಯೋಚನೆ ಮಾಡಕ್ ಶುರು ಮಾಡ್ದ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ಮೇಲೆ ಅವನಿಗೆ ಒಂದು ಒಳ್ಳೆ ಉಪಾಯನೂ ಸಿಕ್ತು. ಪುನಃ ಅವರಿಬ್ರು ಕೂಡ ಅಲ್ಲಿಂದ ನಡ್ಕೊಂಡು ಹೋಗಕ್ ಶುರು ಮಾಡಿದ್ರು. ಆವಾಗ ಶಿವಯ್ಯ ದಾರಿಲಿ ಸಿಗುವ ಕಲ್ಲುಗಳನ್ನೆಲ್ಲ ತೆಗೆದು ಒಂದು ಚಿಕ್ಕ ಬಟ್ಟೆಯಲ್ಲಿ ಇಟ್ಕೊಂಡು ಅದನ್ನ ಅವನ ಹತ್ರ ಇಟ್ಕೊಂಡ. ಹಾಗೆ ಇಬ್ರು ಮಾತಾಡ್ಕೊಂಡು ನಡೀತಾ ಹೋಗ್ತಾ ಇದ್ರು. ತನ್ನ ಸ್ನೇಹಿತ ಏನ್ ಮಾಡ್ತಾ ಇದ್ದಾನಂತ ಅಂಜಯ್ಯನಿಗೆ ಮಾತ್ರ ಏನೋ ಅರ್ಥನೇ ಆಗ್ಲಿಲ್ಲ. ಆದ್ರಿಂದ ಅವನು, ಲೋ ಶಿವ, ಏನೋ ಮಾಡ್ತಾ ಇದೀಯಾ? ಅದ್ ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವಾಗ ನಾವಿಬ್ರು ಜೋರಾಗಿ ಮಾತಾಡ್ಬೇಕು. ನಾವ್ ಮಾತಾಡಿದನ್ನ ಕೇಳಿ ಆ ಕಳ್ಳರು ನಮ್ ಹತ್ರ ಬರ್ಬಾರ್ದು, ಅರ್ಥ ಆಯ್ತಾ? ಸರಿ ಕಣೋ, ನೀನ್ ಹೇಳಿದ ಹಾಗೇನೆ ನಾನ್ ಮಾಡ್ತೀನಿ ಹಾಗಂತ ಹೇಳಿ ಇಬ್ರು ಜೋರಾಗಿ ಮಾತಾಡಕ್ಕೆ ಶುರು ಮಾಡಿದ್ರು. ಲೋ ಅಂಜಿ, ನಮ್ಮತ್ರ ಇಷ್ಟು ಹಣ ಇಟ್ಕೊಂಡಿದೀವಿ ಅಲ್ವಾ? ಇವಾಗ ಇದ್ದಕ್ಕಿದ್ದಂತೆ ಕಳ್ಳರು ಬಂದ್ರೆ ಈ ಹಣನ ಅವ್ರು ಕಿತ್ಕೊಂಡ್ ಹೋದ್ರೆ? ಹೆದ್ರಬೇಡ ಕಣೋ, ನಮ್ ಹತ್ರ ಯಾರೂ ಬರಲ್ಲ. ಇಷ್ಟು ದೊಡ್ಡ ಶರೀರ ಇಟ್ಕೊಂಡಿದೀನಿ, ಅವ್ರು ಹೇಗೋ ಬರ್ತಾರೆ. ಯಾರಿಗ್ ಗೊತ್ತೋ, ಒಂದ್ ವೇಳೆ ಅವರು ಸುಮಾರು ಜನ ಇದ್ರೆ ಅವ್ರನ್ನ ನಮ್ಮಿಂದ ಸೋಲ್ಸಕ್ಕಾಗಲ್ಲ ಅಲ್ವಾ? ಯಾಕೆ ನಮ್ಮ ಹತ್ರ ಇರೋ ಹಣದಲ್ಲಿ ಸಂತೆಗೆ ಎಷ್ಟು ಹಣ ಬೇಕೋ ಅಷ್ಟು ಹಣ ಮಾತ್ರ ತಗೊಂಡು ಉಳ್ದಿದ್ದ ಹಣನ ನಾವು ಯಾವಾಗ್ಲೂ ಹಾಕುವ ಆ ಕೊಳದಲ್ಲೇ ಹಾಕ್ಬಿಟ್ಟು ಹೋಗೋಣ. ಆ ಕೊಳ ನಮಗೆ ಚೆನ್ನಾಗಿ ಗೊತ್ತಿರುವ ಕೊಳ ತಾನೇ. ಸಂತೆಗೆ ಹೋಗಿ ವಾಪಸ್ ಬರುವಾಗ ಪುನಃ ನಮ್ಮ ಹಣನ ನಾವು ತಗೊಳ್ಳೋಣ, ಯಾವುದೇ ಸಮಸ್ಯೆನೂ ಇರಲ್ಲ. ಏನಂತೀಯ?
ಸರಿ ಕಣೋ, ನೀನ್ ಹೇಳಿದಕ್ಕೆ ನಾನ್ ಬೇಡ ಅಂತೀನಾ? ನೀನ್ ಏನ್ ಹೇಳಿದ್ರು ಸರಿ, ಅದನ್ನ ಹಾಗೇನೆ ಮಾಡ್ತೀನಿ ನಾನು. ಹಾಗೆ ಸ್ನೇಹಿತರಿಬ್ರು ಮಾತಾಡ್ಕೊಂಡು ಆ ಕೊಳದ ಹತ್ತಿರ ಬಂದ್ರು. ಕೊಳದ ಹತ್ತಿರ ಬಂದಾಗ ಶಿವಯ್ಯ ಅವನ ಕೈಯಲ್ಲಿದ್ದ ಆ ಕಲ್ಲುಗಳನ್ನ ಕೊಳದಲ್ಲಿ ಹಾಕಿ, ಅಮ್ಮ ತಾಯಿ, ನಾವು ಸಂತೆಗೆ ಹೋಗಿ ವಾಪಸ್ ಬರೋ ತನಕ ನಿನ್ನ ಹತ್ರ ಈ ಹಣನ ಕೊಟ್ಟಿರ್ತೀವಿ, ನೀನ್ ಇಲ್ಲೇ ಅದನ್ನ ಜೋಪಾನವಾಗಿಟ್ಕೊ ಅಮ್ಮ. ಹಾಗಂತ ಹೇಳಿ ಶಿವಯ್ಯ ಅಂಜಯ್ಯ ಇಬ್ರು ಪುನಃ ನಡಿಯಕ್ ಶುರು ಮಾಡಿದ್ರು. ಅವರು ಆ ಕಡೆ ಹೋದ ತಕ್ಷಣ ಈ ಕಡೆ ನಾಲ್ಕು ಕಳ್ಳರು ಆ ಕೊಳದಲ್ಲಿ ಧುಮುಕಿದ್ರು. ಈ ಕಡೆ ಶಿವಯ್ಯ ಹಾಗೂ ಅಂಜಯ್ಯ ಇಬ್ರು ಸಂತೆಗೆ ವಸ್ತುಗಳನ್ನ ತಗೊಳಕ್ಕೆ ಹೋದ್ರು. ಸುತ್ತಿರುವ ಊರಿನವರು ಎಲ್ರೂ ಆ ಸಂತೆಗೆ ಬರ್ತಾ ಇದ್ರು. ಅದು ದೊಡ್ಡ ಸಂತೆ. ಸ್ನೇಹಿತರಿಬ್ರು ಅವ್ರಿಗೆ ಏನೇನ್ ವಸ್ತುಗಳು ಬೇಕೋ ಎಲ್ಲಾನು ತಗೊಂಡು ಇನ್ನೊಂದು ಕುರಿ ಮಾತ್ರ ತಗೊಳ್ಬೇಕು ಅಂತ ಅಂದ್ಕೊಂಡು ಕುರಿಗಳು ಎಲ್ಲಿ ಮಾರ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಆ ಸಂತೆಯಲ್ಲಿ ಕುರಿಗಳು ಮಾರ್ತಾ ಇರುವ ಜಾಗಕ್ಕೆ ಬಂದ್ರು. ಆವಾಗ ಒಬ್ಬ ವ್ಯಾಪಾರಿ ಹತ್ತಿರ ಒಂದು ಅಂದವಾದ ಕುರಿ ಇದ್ದಿದ್ದನ್ನ ಅವರು ನೋಡಿದ್ರು. ಅದರ ಕೊಂಬು ಹಿಂದೆ ಇತ್ತು. ಅದು ಅಲ್ಲದೆ ಅದು ನೋಡಕ್ಕೆ ತುಂಬಾನು ಮುದ್ದಾಗಿತ್ತು. ಆದ್ರಿಂದ ಅವ್ರು ಅದನ್ನೇ ತಗೊಳ್ಬೇಕಂತ ಅಂದ್ಕೊಂಡ್ರು. ಆವಾಗ ಅಂಜಯ್ಯ ಶಿವಯ್ಯನ ಹತ್ರ ಹೇಳ್ದ, ಲೋ ಶಿವ, ನನಗೆ ಆ ಕುರಿ ಇಷ್ಟ ಆಗಿದೆ. ಆವಾಗ ಶಿವಯ್ಯ ಅಂಜಯ್ಯನ ಹತ್ತಿರ ಬಂದು, ಜೋರಾಗಿ ಮಾತಾಡ್ಬಿಡ್ವೋ, ಅವನು ಬೆಲೆ ಜಾಸ್ತಿ ಮಾಡ್ತಾನ ಆಮೇಲೆ. ಹಾಗಂತ ಶಿವಯ್ಯ ಅಂಜಯ್ಯನ ಹತ್ರ ಹೇಳ್ತಾನೋ ಇಲ್ವೋ, ಈ ಕಡೆ ವ್ಯಾಪಾರಿ ಅಂತೂ ಇವರು ಹೊರಗಡೆ ಊರಿನವರು ಅಂತ ಅಂದ್ಕೊಂಡು ಹೇಗಾದ್ರೆ ಬೆಲೆ ಹೆಚ್ಚು ಮಾಡ್ಬೇಕು ಅಂತ ಆ ಸಾಧಾರಣ ಕುರಿಗೆ ಎರಡು ಪಟ್ಟು ಬೆಲೆನ ಹೆಚ್ಚು ಮಾಡಿ ಅವ್ರ ಹತ್ರ ಹೇಳ್ದ. ಯಾಕಿಷ್ಟು ಬೆಲೆ? ಯಾಕಂದ್ರೆ ಅದು ಸಾಧಾರಣ ಕುರಿ ಅಲ್ಲಪ್ಪ. ಓ ಹೌದಾ, ಹಾಗಾದ್ರೆ ಈ ಕುರಿ ಬೇಡ ಕಣೋ, ನನಗ್ ಬೇಕಾಗಿದ್ದು ಸಾಧಾರಣ ಕುರಿನೇ. ಇಲ್ಲ ಇಲ್ಲ, ನನಗಿದೇ ಬೇಕು. ಹಾಗಂತ ಅಂಜಯ್ಯ ಹಠ ಹಿಡಿತಾ ಇದ್ದಾಗ ಶಿವಯ್ಯ ಅವನ್ ಬಾಯಿನ ಮುಚ್ಚಿಸಿ ಅಲ್ಲಿಂದ ಸ್ವಲ್ಪ ದೂರ ಕರ್ಕೊಂಡು ಹೋಗಿ, ಇಲ್ ನೋಡು, ಎಲ್ಲಾ ವ್ಯಾಪಾರಿಗಳು ಯಾವಾಗ್ಲೂ ನಿಯತ್ತಾಗಿರಲ್ಲ. ಕೆಲವು ವ್ಯಾಪಾರಿಗಳು ಎಲ್ರಿಗೂ ಒಂದೇ ಬೆಲೆ ಹೇಳ್ತಾರೆ. ಆದ್ರೆ ಕೆಲವು ವ್ಯಾಪಾರಿಗಳು ಯಾವ ಊರು ಎಂತವ್ರು ಅಂತ ನೋಡಿ ಹೇಳ್ತಾರೆ ಕಣೋ ಹಾಗಂತ ಹೇಳ್ದ. ಆದ್ರೆ ನನಗೆ ಆ ಕುರಿನೇ ಬೇಕು ಹಾಗಂತ ಅಂಜಯ್ಯ ಹಠ ಹಿಡ್ದಿದ್ರಿಂದ ಶಿವಯ್ಯ ಸ್ವಲ್ಪ ಹೊತ್ತು ಯೋಚನೆ ಮಾಡ್ದ. ಆಮೇಲೆ, ಸರಿ ಬಾ, ನಾನ್ ಮಾತಾಡ್ತೀನಿ, ನೀನ್ ಮಾತಾಡ್ಬೇಡ. ಆ ಸರಿ ಹಾಗಂತ ಹೇಳಿ ಶಿವಯ್ಯ ಸ್ವಲ್ಪ ದೂರದಲ್ಲಿರುವ ಒಂದು ಅಂಗಡಿಗೆ ಹೋಗಿ ಅಲ್ಲಿಂದ ಒಂದು ಬಾತುಕೋಳಿ ಮೊಟ್ಟೆ ತಗೊಂಡ್ ಬಂದು ಆ ಬಾತುಕೋಳಿ ಮೊಟ್ಟೆಗೆ ಚಿನ್ನದ ಪೇಂಟ್ ಹಾಕಿ ಆಮೇಲೆ ಅದು ಒಣಗದ ಮೇಲೆ ಅದನ್ನ ತಗೊಂಡು ಅಂಜಯ್ಯ ಹಾಗೂ ಶಿವಯ್ಯ ಇಬ್ರು ಕೂಡ ಪುನಃ ಆ ಕುರಿ ವ್ಯಾಪಾರಿ ಹತ್ರ ಹೋದ್ರು. ಇಲ್ಲಿ ನೋಡಪ್ಪ, ನಿಜ ಹೇಳ್ಬೇಕಂದ್ರೆ ಈ ಕುರಿ ನಮ್ಗೆ ಬೇಕಾಗಿಲ್ಲ. ಯಾಕಂದ್ರೆ ನನ್ ಕೈಯಲ್ಲಿರೋದು ಏನು ಅಂತ ಗೊತ್ತಾ? ಇದು ಚಿನ್ನದ ಬಾತುಕೋಳಿ ಮೊಟ್ಟೆ. ಈ ಚಿನ್ನದ ಮೊಟ್ಟೆ ಹಾಕೋ ಬಾತುಕೋಳಿ ನಮ್ಮನೇಲೇ ಇದೆ. ಈ ಚಿನ್ನದ ಮೊಟ್ಟೆನ ಮಾರ್ಬೇಕು ಅಂತಾನೆ ನಾವ್ ಇಲ್ಲಿಗೆ ಬಂದಿದ್ದು. ಆದ್ರೆ ಇವಾಗ ಆ ಮನ್ಸು ನನಗಿಲ್ಲ. ಈ ಮೊಟ್ಟೆನ ಇಟ್ಕೊಂಡ್ರೆ ಇದ್ರೊಳಗಡೆಯಿಂದ ಬರೋದು ಕೂಡ ಚಿನ್ನದ ಬಾತ್ಕೋಳಿ ತಾನೆ. ಆವಾಗ ಈ ಬಾತ್ಕೋಳಿನ ಮೊಟ್ಟೆ ಹಾಕೋತೆ ತಾನೆ. ಹಾಗಿಟ್ಕೊಂಡ್ರೆ ನಾವಿಬ್ರು ಸ್ವಲ್ಪ ದಿನದಲ್ಲೇ ದೊಡ್ಡ ಶ್ರೀಮಂತರಾಗ್ತೀವಿ ಅಲ್ವಾ? ಹಾಗಂತ ಏನೇನೋ ಹೇಳಕ್ಕೆ ಶುರು ಮಾಡ್ದ ಶಿವಯ್ಯ. ಆದ್ರೆ ವ್ಯಾಪಾರಿಗೆ ಶಿವಯ್ಯ ಮಾತಾಡಿದ್ರಲ್ಲಿ ಏನೋ ಅನುಮಾನ ಇತ್ತು. ಆದ್ರಿಂದ ವ್ಯಾಪಾರಿ ಯೋಚನೆ ಮಾಡಿ ಈ ರೀತಿ ಹೇಳ್ದ.
ಎಲ್ಲಿ ಆ ಚಿನ್ನದ ಮೊಟ್ಟೆನ ಕೊಡು ಹಾಗಂತ ವ್ಯಾಪಾರಿ ಕೇಳಿದಾಗ ಆ ಅವಕಾಶಕ್ಕೋಸ್ಕರನೇ ಕಾಯ್ತಾ ಇದ್ದ ಶಿವಯ್ಯ ಆ ಚಿನ್ನದ ಮೊಟ್ಟೆನ ವ್ಯಾಪಾರಿ ಕೈಗೆ ಕೊಡೋ ತರ ಕೊಟ್ಟು ಅದನ್ನ ತಕ್ಷಣ ಕೆಳಗಡೆ ಹಾಕ್ತ. ಅಷ್ಟೇ, ಆ ಮೊಟ್ಟೆ ಕೆಳಗಡೆ ಬಿದ್ದು ಹಾಳಾಗೋಯ್ತು. ಆವಾಗ ಅವನ್ ಕಣ್ ತೋರಿಸ್ತಾ ಅಂಜಯ್ಯ ಕಿಚ್ಚಾಡ್ದ. ಏನಯ್ಯ ನೀನು ಚಿನ್ನದಂತ ಮೊಟ್ಟೆನ ಈ ರೀತಿ ಹಾಳ್ ಮಾಡ್ಬಿಟ್ಟೆ, ಇದಕ್ಕೆ ನೀನ್ ನಮ್ಗೇನಾದ್ರೂ ಕೊಡ್ಬೇಕಾಗುತ್ತೆ ಹಾಗಂತ ಅಂಜಯ್ಯ ಜೋರಾಗಿ ಕಿಚ್ಚಾಡ್ತಾ ಇದ್ದಾಗ ಅಲ್ಲಿದ್ದವರು ಎಲ್ರೂ ಬಂದ್ ಸೇರಿದ್ರು. ಆವಾಗ ಅಂಜಯ್ಯ ಶಿವಯ್ಯ ಇಬ್ರು ನಾಟಕ ಮಾಡಕ್ಕೆ ಶುರು ಮಾಡಿದ್ರು. ಇಲ್ ನೋಡಿ, ಈ ಚಿನ್ನದ ಮೊಟ್ಟೆ ನಮ್ದು, ನೋಡ್ತೀನಿ ಅಂತ ಹೇಳಿ ಕೆಳಗಡೆ ಬೀಳ್ಸಿ ಹೊಡೆದಾಕಿದ್ದಾರೆ ಹಾಗಂತ ಇಬ್ರು ಜಗಳ ಮಾಡಿದಾಗ ಅಲ್ಲಿದ್ದವರು ಕೂಡ ಅವ್ರಿಗೆ ಹಣ ಕೊಡು ಅಂತ ವ್ಯಾಪಾರಿ ಹತ್ರ ಹೇಳ್ದಾಗ ವ್ಯಾಪಾರಿ ಬೇರೆ ದಾರಿ ಇಲ್ದೆ ಹಣ ಕೊಡಕ್ಕಾಗ್ದೆ ಅವ್ರು ಕೇಳಿದ ಆ ಕುರಿಯನ್ನ ಅವ್ರ ಹತ್ರ ಕೊಟ್ಟು ಆಮೇಲೆ ಕೋಪದಿಂದ ಅವನು ಮನೆಗೆ ಹೋದ. ಶಿವಯ್ಯ ಹಾಗೂ ಅಂಜಯ್ಯ ಇಬ್ರು ಬೇಕಾಗಿರೋ ವಸ್ತುಗಳನ್ನ ತಗೊಂಡು ಪುನಃ ಊರಿಗೆ ಹೊರಟ್ರು. ಹೀಗಿರುವಾಗ ಈ ಕಡೆ ಕೊಳದಲ್ಲಿ ಬಿದ್ದ ಆ ಕಳ್ಳರು ಎಲ್ರು ಕೂಡ ಕೊನೆಗೆ ಹೇಗೋ ಆ ಮೂಟೆನ ಹೊರಗಡೆ ಎತ್ಕೊಂಡ್ ಬಂದ್ರು. ಆದ್ರೆ ಅದನ್ ಬಿಚ್ಚಿ ನೋಡಿದ್ರೆ ಅದ್ರಲ್ಲಿ ಇದ್ದಿದ್ದು ಬರೀ ಕಲ್ಲುಗಳು ಮಾತ್ರ. ಅದನ್ ನೋಡಿ ಅವ್ರಿಗೆ ಕೋಪ ಬಂತು. ಆ ಇಬ್ರು ನಮ್ಮಿಂದ ತಪ್ಪಿಸ್ಕೊಳಕ್ಕಾಗಲ್ಲ, ಇದೇ ದಾರಿಯಲ್ಲಿ ವಾಪಸ್ ಬರ್ಬೇಕು ತಾನೆ, ಆವಾಗ ಅವ್ರಿಬ್ರನ್ನ ನಾವೊಂದ್ ಗತಿ ಕಾಣ್ಸೋಣ, ಅವ್ರು ಬರ್ತಾರ ಇಲ್ವಾ ಅಂತ ನೋಡ್ತಾ ಇರಿ ಹಾಗಂತ ಹೇಳಿ ಎಲ್ರೂ ಮರದ ಹಿಂದ್ಗಡೆ ಹೋಗಿ ನಿಂತ್ಕೊಂಡಿದ್ರು. ಆವಾಗ ಶಿವಯ್ಯ ಅಂಜಯ್ಯ ಇಬ್ರು ಕುರಿ ಕರ್ಕೊಂಡು ಬರ್ತಾ ಇದ್ದಾಗ ಅವ್ರ ಮೇಲೆ ದಾಳಿ ಮಾಡ್ಬೇಕು ಅಂತ ಕಳ್ಳರು ಅಂದ್ಕೊಂಡ್ರು ಕೂಡ ಅಂಜಯ್ಯನ ಬಲವನ್ನ ನೋಡಿ ಅವ್ರಿಗೆ ಸ್ವಲ್ಪ ಭಯ ಆಯ್ತು. ಆವಾಗ ಅದ್ರಲ್ಲೊಬ್ಬ, ಇಲ್ ನೋಡ್ರೋ, ಇವ್ರನ್ನ ಹೀಗೆ ಏನೂ ಮಾಡಕ್ಕಾಗಲ್ಲ, ನಾನ್ ಹೇಳಿದ್ನ ಮಾಡಿ ಆವಾಗ ಸರಿ ಹೋಗುತ್ತೆ ಹಾಗಂತ ಅವನು ಒಂದು ಐಡಿಯಾನ ಅವ್ರೆಲ್ಲರಿಗೂ ಹೇಳ್ದ. ಆಮೇಲೆ ಅವರೆಲ್ರೂ ಸರಿ ಅಂತ ಮೂಜನ ಹೋಗಿ ಮರದ ಹಿಂದ್ಗಡೆ ನಿಂತ್ಕೊಂಡ್ರು. ಒಬ್ಬ ಕಳ್ಳ ಮಾತ್ರ ಯಾರೋ ಒಬ್ಬನ್ ತರ ಅವ್ರ ಜೊತೆಗೆ ನಡ್ಕೊಂಡ್ ಬಂದ. ಎಲ್ ತಗೊಂಡ್ರಿ ಈ ಹಂದಿನ ಹಾಗಂತ ಅವ್ನ್ ಮಾತಾಡ್ದನ್ನ ನೋಡಿ ಶಿವಯ್ಯನಿಗೆ ಎಲ್ಲಾನು ಅರ್ಥ ಆಯ್ತು. ತಕ್ಷಣ ಶಿವಯ್ಯ ಆ ಕಳ್ಳನ ಹತ್ರ ಹೇಳ್ದ, ಏನೋ ಇದನ್ ನೋಡಿದ್ರೆ ಹಂದಿ ತರ ಕಾಣಿಸ್ತಾ ಇದೀಯಾ? ನಿಜವಾಗ್ಲೂ ಹೇಳಕ್ಕೋದ್ರೆ ಇವನೊಬ್ಬ ಕಳ್ಳ. ಈ ಕಳ್ಳನ ನಾನೇ ಹಂದಿ ತರ ಬದಲಾಯಿಸಿ ನನ್ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಮೋಸ ಮಾಡ್ಬೇಕು ಅಂತ ನೋಡ್ದ, ಅದಕ್ಕೆ ಯಾವ್ದಕ್ಕಾದ್ರೂ ಉಪಯೋಗ ಆಗ್ತಾನೆ ಅಂತ ಅಂದ್ಕೊಂಡೆ. ಇವನನ್ನ ಈ ರೀತಿ ಕುರಿ ತರ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ, ನೀನ್ ನೋಡಿದ್ರೆ ಹಂದಿ ಅಂತ ಹೇಳ್ತಿದ್ಯಾ ಹಾಗಂತ ಹೇಳ್ದ. ಕಳ್ಳ ಹೆದರ್ದ. ಆದ್ರೂ ಕೂಡ ಸ್ವಲ್ಪ ಸಮಯದಲ್ಲಿ ಸುಧಾರಿಸ್ಕೊಂಡು, ಪರವಾಗಿಲ್ವೇ, ನಿಮ್ಮನ್ನ ನೋಡಿದ್ರೆ ತುಂಬಾ ಬುದ್ಧಿವಂತರ ತರ ಕಾಣಿಸ್ತಾ ಇದ್ದೀರಾ, ಕಳ್ಳರನ್ನ ಕೂಡ ಈ ರೀತಿ ಮಾಡ್ತೀರಾ? ನಾವಿಬ್ರು ಕಲ್ತ್ಕೊಂಡಿದ್ದು ಒಬ್ರು ಗುರು ಹತ್ರ ಈ ವಿದ್ಯೆನ. ಅವರೇ ಈ ರೀತಿ ಎರಡು ಕಳ್ಳರನ್ನ ನೀವು ನಿಮಗೆ ಸೇವಕರಾಗಿ ಮಾಡೋ ತನಕ ನಿಮ್ ಓದ್ ಮುಗಿಯಲ್ಲ ಅಂತ ಹೇಳಿದ್ರು. ಇವಾಗ ಹೇಗೋ ಒಪ್ಕಳ್ನ ಈ ರೀತಿ ನಾನ್ ಮಾಡ್ಕೊಂಡೆ. ಇನ್ನು ಒಬ್ಬ ಮಾತ್ರ ಉಳ್ದಿದ್ದಾನೆ. ಹೇಗೋ ಈ ದಾರಿಯಲ್ಲಿ ಕಳ್ಳರು ಇದ್ದಾರೆ ಅಂತಲ್ಲ, ಅವರಲ್ಲಿ ಯಾರಾದ್ರೂ ಒಬ್ರು ನಮ್ಮ ಹತ್ರ ಹಣ ಕಿತ್ಕೊಳ್ಳೋಕೆ ಜಗಳ ಮಾಡಕ್ ಬಂದ್ರೆ ಅವರಲ್ಲಿ ಯಾರಾದ್ರೂ ಒಬ್ರನ್ನ ಈ ರೀತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಕಾಯ್ತಾ ಇದ್ದೀನಿ ಹಾಗಂತ ಶಿವಯ್ಯ ಹೇಳಿದನ್ನ ಕೇಳಿ ಕಳ್ಳರು ಅವರೇ ಅನ್ನೋದ್ರಿಂದ ಅವ್ರಿಗೆ ತುಂಬಾನೇ ಭಯ ಆಯ್ತು.
ಸರಿ, ನಾನು ಈ ಕಡೆ ಹೋಗ್ಬೇಕು, ನಾನು ಬರ್ತೀನಿ ಹಾಗಂತ ಹೇಳಿ ಆ ಕಳ್ಳ ತಪ್ಪಿಸ್ಕೊಂಡು ಅಲ್ಲಿಂದ ದೂರ ಬಂದು, ಲೋ, ಇವರು ತುಂಬಾ ಅಪಾಯವಾದವ್ರು ಕಣೋ, ನಾವು ಇವ್ರ ಜೊತೆ ಇದ್ರೆ ನಾವು ಸತ್ತೋಗ್ತೀವಿ, ಬೇರೆ ಯಾರ ಜೊತೆನಾದ್ರೂ ಇಟ್ಕೊಳ್ಳೋಣ, ಬನ್ನಿ ಹೋಗೋಣ ಹಾಗಂತ ಹೇಳಿ ಆ ಕಳ್ಳರ ಗುಂಪು ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋದ್ರು. ಬಾರೋ ಅಂಜಿ, ಇನ್ನು ನಮ್ಗೆ ಈ ದಾರಿಯಲ್ಲಿ ಯಾವುದೇ ಕಷ್ಟನೂ ಇರೋದಿಲ್ಲ ಹಾಗಂತ ಹೇಳಿ ಶಿವಯ್ಯ ಹಾಗೂ ಅಂಜಯ್ಯ ಯಾವುದೇ ತೊಂದ್ರೆನೂ ಇಲ್ದೆ ಅವರ ಬುದ್ಧಿವಂತಿಕೆ ಹಾಗೂ ಬಲದಿಂದ ತಪ್ಪಿಸ್ಕೊಂಡು ಅಲ್ಲಿಂದ ಊರಿಗೆ ಹೋದ್ರು.
ಸಿಂಗನ್ನಗುಡಿ ಎನ್ನುವ ಗ್ರಾಮದಲ್ಲಿ ಸಣ್ಣ ಸಣ್ಣ ಗುಡಿಸಲು ಮನೆಗಳನ್ನು ನಿರ್ಮಾಣ ಮಾಡುವಂತಹ ಗುಡಿಸಲು ಮನೆ ಗೋವಿಂದ ಅಂದ್ರೆ ಗೊತ್ತಿಲ್ಲದೆ ಇರೋರೇ ಇಲ್ಲ. ಇವರು ಗುಡಿಸಲು ಮನೆಯನ್ನು ಕಟ್ಟುವುದರಲ್ಲಿ ಫೇಮಸ್ ಆದವರು. ಗುಡಿಸಲು ಮನೆ ಬೇಕು ಅಂತ ಅವನ ಬಳಿ ಯಾರಾದ್ರೂ ಬಂದ್ರೆ ಸುಂದರವಾದ ಮನೆಯನ್ನು ನಿರ್ಮಾಣ ಮಾಡಿಕೊಡ್ತಿದ್ದ. ಹೀಗೆ ಕಟ್ಟಿದ ಮನೆಗೆ ಇಷ್ಟಪಟ್ಟು ಜನರು ಎಷ್ಟು ಕೊಡ್ತಾ ಇದ್ರೋ ಹಣವನ್ನು ಸಂತೋಷದಿಂದ ತೆಗೆದುಕೊಳ್ತಿದ್ದ. ಹಣದಲ್ಲಿ ತನ್ನ ಹೆಂಡತಿಯಾದ ಸುಬ್ಬಮ್ಮ ಮತ್ತು 10 ವರ್ಷದ ಅಣ್ಣಪ್ಪವನ್ನು ಸಂತೋಷದಿಂದ ನೋಡ್ಕೊಳ್ತಿದ್ದ. ಕಷ್ಟ ಅಂತ ಹೇಳಿ ಯಾರಾದ್ರೂ ಅವನನ್ನು ಹುಡುಕಿಕೊಂಡು ಬಂದರೆ ಅವನ ಬಳಿ ಇರುವುದನ್ನು ಕೊಡ್ತಿದ್ದ. ಆದರೆ ಈ ವಿಚಾರ ಸುಬ್ಬಮ್ಮನಿಗೆ ಮಾತ್ರ ಇಷ್ಟನೇ ಇಲ್ಲ. ಏನ್ರಿ ನೀವು ನಾನು ಹೇಳದ್ನ ಸ್ವಲ್ಪ ಕಿವಿ ಕೊಟ್ಟು ಕೇಳ್ಬೋದಲ್ವಾ? ಪರ್ವಾಗಿಲ್ಲ ಸುಬ್ಬಮ್ಮ, ನೀನೇನು ಚಿಂತೆ ಮಾಡ್ಬೇಡ, ಆ ದೇವ್ರಿದ್ದಾನೆ, ನಮಗೆ ಆ ದೇವ್ರು ಊಟ ಕೊಡ್ತಾನೆ. ಹಸಿವು ಅಂತ ಬಂದವರಿಗೆ ನಾವು ಊಟವನ್ನು ಕೊಡ್ಬೇಕು. ನೀವು ಯಾವಾಗ್ಲೂ ಹೀಗೇನೆ ದೇವರ ಹೆಸರೇಳಿ ನನ್ ಬಾಯಿ ಮುಚ್ತೀರಾ. ನೀವು ಕಷ್ಟಪಟ್ಟು ದುಡಿದಂತಹ ಹಣವನ್ನೆಲ್ಲ ಜನರಿಗಾಗಿ ಜನರಿಗಾಗಿ ಅಂತ ಅವರಿಗೆ ಕೊಡ್ತಿದ್ದೀರಾ. ನೀವು ಹೀಗೆ ಕಷ್ಟಪಟ್ಟ ಹಣವನ್ನೆಲ್ಲ ಜನರಿಗೋಸ್ಕರ ಕೊಟ್ಬಿಟ್ರೆ ಹೇಗೆ ರೀ? ಆ ಶ್ರೀಮಂತನಾದ ಸಿದ್ದಯ್ಯನನ್ನು ನೋಡಿದ್ರ ಎಷ್ಟು ಹಣವನ್ನು ಕೂಡಿಟ್ಟಿದ್ದಾನೆ ಅಂತ. ಸಿದ್ದಯ್ಯನ ಬಗ್ಗೆ ಎಲ್ರಿಗೂ ತಿಳಿದ ವಿಚಾರ ತಾನೆ ಸುಬ್ಬು. ಅವನು ಹಣ ಹಣ ಅಂತ ಹಣವನ್ನು ತೆಗ್ದಿಡೋನು, ಇನ್ನೊಬ್ರಿಗೆ ಸಹಾಯ ಅಂತ ಅವನು ಯಾವತ್ತೂ ಮಾಡಿದವನಲ್ಲ. ಸಿದ್ದಯ್ಯ ದೊಡ್ಡ ಶ್ರೀಮಂತನಾಗಿರ್ಬೋದು, ಸಹಾಯ ಮಾಡೋದ್ರಲ್ಲಿ ಅವನು ದರಿದ್ರ ಹಿಡಿದವನು. ಆ ದರಿದ್ರದ ಹೆಸರು ತಾನೇ ರೀ ಈ ಊರಲ್ಲಿ ಕೊಂಡಾಡ್ತಿದ್ದಾರೆ. ಅಯ್ಯೋ ಸುಬ್ಬು, ಊರಿನ ಜನರು ಅವನ್ನ ಕೊಂಡಾಡೋದ್ನ ಮಾತ್ರ ನೀನ್ ನೋಡ್ತಿದ್ದೀಯ, ಅವನ ಹಿಂದೆಯಿಂದ ಅವನನ್ನು ಬೈತಾ ಇರೋದ್ನ ನಾನ್ ನೋಡ್ತಿದ್ದೀನಿ. ನಮ್ಮ ಮಗ ಅಪ್ಪಣ್ಣ ದೊಡ್ಡವನಾಗ್ತಿದ್ದಾನೆ, ಅವನಿಗೋಸ್ಕರ ₹1 ಕೂಡ ನಾವು ಕೂಡಿಟ್ಟಿಲ್ಲ. ಅವನ ಬಗ್ಗೆ ನೀವು ಸ್ವಲ್ಪ ಆದ್ರೂ ಆಲೋಚನೆ ಮಾಡಿದೀರಾ? ಸುಬ್ಬು, ಒಬ್ಬ ಗಂಡನಾಗಿ ನಿನ್ನ ಮೇಲೆ, ಅಪ್ಪನಾಗಿ ಮಗನ ಮೇಲೆ ನನಗೆ ತುಂಬಾನೇ ಜವಾಬ್ದಾರಿಗಳಿದೆ. ಒಬ್ಬ ಮನುಷ್ಯನಾಗಿ ಇನ್ನೊಬ್ಬರಿಗೆ ಎಷ್ಟು ಸಹಾಯ ಮಾಡ್ಬೇಕು ಅಂತ ಕೂಡ ನನ್ನ ಮನಸ್ಸಲ್ಲಿದೆ. ಸರಿ ರೀ, ನಮ್ಗೆ ಈ ಧರ್ಮ ಮುಖ್ಯನಾ, ಈ ಕುಟುಂಬವನ್ನು ನೋಡುವ ಜವಾಬ್ದಾರಿ ಮುಖ್ಯನಾ? ನಾನು ಇತರರಿಗೆ ಸಹಾಯ ಮಾಡುವುದನ್ನು ಬಿಡದಿಲ್ಲ, ನನ್ನ ಜವಾಬ್ದಾರಿಯನ್ನು ಕೂಡ ಬಿಡದಿಲ್ಲ. ಈ ಧರ್ಮ ನನ್ನ ಜವಾಬ್ದಾರಿಯನ್ನು ನಾನು ಯಾವತ್ತೂ ಸಮಾನವಾಗಿಯೇ ನೋಡೋದು. ಮಗನ ಜೀವನದ ಬಗ್ಗೆ ಆಲೋಚನೆ ಮಾಡ್ಬೇಡ ಸುಬ್ಬು, ಅವನ ಜೀವನದ ಬಗ್ಗೆ ನಾನ್ ನೋಡ್ಕೋತೀನಿ. ನನ್ನ ಜವಾಬ್ದಾರಿ, ನಮ್ಮ ಮಗನ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ ರೀ. ಅದ್ನ ನೀವು ಹೇಗೆ ಚೆನ್ನಾಗಿ ನೋಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತೀರಾ ಅಂತ ನಿಮ್ಮ ಕೈಯಲ್ಲೇ ಇರೋದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಭಿಕ್ಷುಕನಾದ ರವಣಯ್ಯ ಅಲ್ಲಿಗೆ ಬಂದ್ರು. ಅಯ್ಯ, ಹಾಗೆ ಅಂತ ಸಣ್ಣ ಧ್ವನಿಯಿಂದ ಕರೆದ. ಆ ಧ್ವನಿಯನ್ನು ಕೇಳಿ ಗೋವಿಂದಯ್ಯ ಉತ್ಸಾಹದಿಂದ ಎದ್ದ. ಸುಬ್ಬು, ಅಲ್ನೋಡು, ರಮಣಯ್ಯ ಬಂದಿದ್ದಾರೆ, ಅವರಿಗೆ ಹೊಟ್ಟೆ ತುಂಬ ಊಟ ಹಾಕು, ಅವ್ರನ್ನ ಮನೆಯೊಳಗೆ ಕರಿತೀನಿ. ಹಾಗೆ ಹೇಳಿ ಗೋವಿಂದಯ್ಯ ಹೊರಗಡೆ ಹೋಗಿ ರಮಣಯ್ಯನನ್ನು ಮಾತನಾಡಿಸಿದ. ರಮಣಯ್ಯ ಸುಬ್ಬಯ್ಯನಿಗೆ ನಮಸ್ಕಾರವನ್ನು ಹೇಳಿದ. ಅಯ್ಯೋ, ನನ್ಗ್ಯಾಕೆ ನಮಸ್ಕಾರ ಮಾಡ್ತೀರಾ? ನೀವು ನನಗೆ ನಮಸ್ಕಾರ ಮಾಡಿದ್ರೆ ತಿರುಗಿ ನಾನು ನಮಸ್ಕಾರ ಹೇಳ್ಬೇಕು. ನಿಮಗೆ ನನ್ನ ದೊಡ್ಡ ನಮಸ್ಕಾರಗಳು. ಹೋಗಿ, ಸುಬ್ಬಮ್ಮ ಎಲ್ಲ ತೆಗ್ದಿಟ್ಟಿರ್ತಾಳೆ, ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ. ನನ್ನಂತಹ ಭಿಕ್ಷುಕನಿಗೆ ನೀವು ಹೊಟ್ಟೆ ತುಂಬ ಊಟ ಕೊಡ್ತಿದ್ದೀರಾ, ನೀವು ಎಲ್ರೂ ತುಂಬಾ ಸಂತೋಷವಾಗಿರ್ಬೇಕು. ಹೀಗೆ ರಮಣಯ್ಯ ಮನೆಯೊಳಗೆ ಹೋದ್ರು. ರಮಣಯ್ಯನಿಗೆ ಸುಬ್ಬಮ್ಮ ಹೊಟ್ಟೆ ತುಂಬ ಊಟವನ್ನು ಬಡಿಸಿದ್ಲು. ಅದೇ ಊರಲ್ಲಿ ಸಿದ್ದಯ್ಯ ಎನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾ ಆಸ್ತಿಯನ್ನು ಹೊಂದಿದ್ದ. ಅವನಿಗೆ ಹೊಲ, ಗದ್ದೆ, ಮಾವಿನ ತೋಪು ಕೂಡ ಇತ್ತು. ಅವನ ವ್ಯಾಪಾರದಿಂದ ಅವನಿಗೆ ಲಾಭ ಬರುವ ಕಾರಣ ಅವನ ಮನೆಯಲ್ಲಿ ಪೆಟ್ಟಿಗೆ ತುಂಬಾ ಹಣ ತುಂಬಿ ತುಳುಕಾಡ್ತಿತ್ತು. ಯಾವಾಗ್ಲೂ ಆ ಹಣವನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಿದ್ದ. ಆದ್ರೆ ಆ ವಿಚಾರ ಅವನ ಹೆಂಡತಿಗೆ ಇಷ್ಟ ಆಗ್ತಿರ್ಲಿಲ್ಲ. ಏನ್ರಿ, ಯಾಕೆ ರೀ ನಮಗೆ ಇಷ್ಟೊಂದು ಹಣ? ಈ ಹಣವನ್ನು ದಾನ ಧರ್ಮ ಮಾಡ್ಬೋದಲ್ವಾ? ದಾನ ಧರ್ಮ ಮಾಡಿದ್ರೆ ಏನ್ ಕೌಶಲ್ಯ ಸಿಗುತ್ತೆ? ಪುಣ್ಯ ಸಿಗುತ್ತೆ ರೀ. ಆ ಪುಣ್ಯ ನಮಗೆ ಏನನ್ನು ತಂದು ಕೊಡ್ತಾ ಇದೆ ಅಂತ ಹೇಳು. ನಮಗೆ ಸಂತಾನ ಭಾಗ್ಯ ತಂದು ಕೊಡುತ್ತೆ. ಅಯ್ಯೋ ಕೌಸಲ್ಯ, ನಿನ್ನಂತಹ ಪಾಪ ಪುಣ್ಯವನ್ನು ನಾನ್ ನೋಡೋದಿಲ್ಲ. ಆದ್ರೆ ನಿನ್ನ ನಂಬಿಕೆನ ಬೇಡ ಅಂತ ಕೂಡ ನಾನ್ ಹೇಳೋದಿಲ್ಲ. ನಿನ್ನ ಹಾಗೆ ದಾನ ಧರ್ಮಕ್ಕೋಸ್ಕರ ಹಣವನ್ನು ವ್ಯರ್ಥ ಮಾಡೋದಿಲ್ಲ. ನೀನು ನಿನ್ನ ಇಷ್ಟ ಪ್ರಕಾರ ಪೂಜೆ ಮಾಡು, ನಾನು ಎಂದಿನಂತೆ ಹಣವನ್ನು ಕೂಡಿಡ್ತೀನಿ. ನನ್ನ ಮಾತ್ ಕೇಳ್ರಿ, ನಾವು ಯಾವುದೋ ಒಂದು ಜನ್ಮದಲ್ಲಿ ಏನೋ ದೊಡ್ಡ ಪಾಪ ಮಾಡಿದೀವಿ, ಅದಕ್ಕೇನೆ ಆ ದೇವರು ನಮಗೆ ಸಂತಾನ ಭಾಗ್ಯ ಕೊಟ್ಟಿಲ್ಲ, ಅದೇ ತಾನೇ? ಹೌದು ರೀ, ನಾವು ದಾನ ಧರ್ಮ ಅಂತ ಮಾಡ್ತಾ ಇದ್ರೆ ಅದ್ರಲ್ಲಿ ಪುಣ್ಯ ಬರುತ್ತೆ. ಆ ಪುಣ್ಯದಲ್ಲಿ ನಮ್ಮ ಪಾಪವನ್ನೆಲ್ಲ ತೊಳಿಬೋದು. ಆ ದೇವರು ನಮಗೆ ಸಂತಾನ ಭಾಗ್ಯವನ್ನು ಕೊಡ್ತಾನೆ. ಕೌಶಲ್ಯ, ಸುಮ್ನೆ ಇಲ್ಲಿಂದ ಹೊರಟೋಗು, ನಂಗೆ ಕೋಪ ಬರಿಸ್ಬೇಡ. ನೀನು ಚೆನ್ನಾಗಿ ದೇವರಿಗೆ ಪೂಜೆ ಮಾಡು, ನಾನು ಬೇಡ ಅಂತ ಹೇಳೋದಿಲ್ಲ. ಚಿನ್ನ ಏನಾದ್ರೂ ಬೇಕಾ ಹೋಗಿ ತಗೋ. ಕಡಿಮೆ ಹಣ ಸಂಪಾದನೆ ಮಾಡುವಂತಹ ಗೋವಿಂದಯ್ಯ ಎಲ್ಲ ಜನರಿಗೆ ಸಹಾಯ ಮಾಡ್ಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇದ್ದಾನೆ. ಕಷ್ಟ ಅಂತ ಅವರ ಮನೆ ಮುಂದೆ ಹೋಗಿದ ಜನರಿಗೆ ಇಲ್ಲ ಅಂತ ಹೇಳದೆ ಇರುವ ಹಣದಲ್ಲಿ ಎಲ್ರಿಗೂ ಸಹಾಯ ಮಾಡ್ತಿದ್ದಾರೆ. ಆದ್ರೆ ನೀವೇನ್ ಮಾಡ್ತಿದ್ದೀರಾ? ಹೌದು ಸುಬ್ಬಮ್ಮ, ನಾನ್ ಕೂಡ ಗುಡಿಸಲು ಸುಬ್ಬಯ್ಯನ ಬಗ್ಗೆ ಕೇಳಿದ್ದೀನಿ. ಅವನು ತುಂಬಾ ಒಳ್ಳೆಯವನು, ಯಾರಿಗೂ ಕಷ್ಟ ಬಂದರೆ ಕೂಡ ಸಹಾಯ ಮಾಡ್ತಾನೆ, ಎಲ್ಲರಿಗೂ ಸಹಾಯ ಮಾಡ್ತಾನೆ ಅಂತ, ತುಂಬಾ ಚಿನ್ನದಂತ ಮನುಷ್ಯ ಅಂತ ಇನ್ನು ಏನೇನೋ ಹೇಳೋದ್ನ ಕೇಳಿದೀನಿ. ಗೋವಿಂದಯ್ಯನ ಬಗ್ಗೆ ನೀವು ಮಾತಾಡೋದು ಸರಿನೇ ರೀ? ಕೌಶಲ್ಯ, ನೀನ್ ಕೂಡ ಗೋವಿಂದಯ್ಯನ ಬಗ್ಗೆ ಆಲೋಚನೆ ಮಾಡೋದು ತಪ್ಪು. ಅವನೊಬ್ಬ ಅತಿಯಾಸೆಯವನು, ಅವನಿಗೆ ಅತಿಯಾದ ಆಸೆ ಇದೆ. ಆ ವಿಚಾರ ಹೊರಗೆ ಗೊತ್ತಾಗುವ ರೀತಿ ನಾನ್ ಮಾಡ್ತೀನಿ. ಇವತ್ತು ಅವನ್ನ ಒಳ್ಳೆಯವನು ಅಂತ ಹೇಳೋ ಜನರೇ ಕಲ್ಲಿನಿಂದ ಅವನನ್ನು ಒಡಿದು ಈ ಊರಿನಿಂದ ಓಡಿಸ್ತಾರೆ ನೋಡು. ನಿಮಗೆ ಒಳ್ಳೆ ವಿಚಾರ ನೋಡ್ಲಿಕ್ಕೆ ಮಾಡ್ಲಿಕ್ಕೆ ಆಗಲ್ಲ, ಈ ರೀತಿ ಕೆಟ್ಟ ವಿಚಾರ ಮಾತ್ರ ಮಾಡ್ಲಿಕ್ಕೆ ಆಗುತ್ತಾ? ಈ ಊರಿನ ಜನರ ಬಳಿ ನೀವು ಕೂಡ ಸ್ವಲ್ಪ ಹುಷಾರಾಗಿರಿ. ಅವರ ಬಳಿ ಎಲ್ಲ ಕೆಲಸವನ್ನು ಮಾಡಿಸ್ಕೋತೀರಾ, ಆದ್ರೆ ಹಣ ಕೊಡೋದಿಲ್ಲ. ಕೂಲಿ ಜನರಿಗೆ ಹಣ ಲೇಟಾಗಿನೇ ಕೊಡ್ಬೇಕು. ಹಣ ಕೊಡುವ ತನಕ ಅವರು ಕೂತು ಕಾಯ್ತಿರ್ತಾರೆ.
ಹೀಗೆ ಹೇಳಿದ ತಕ್ಷಣ ಕೌಸಲ್ಯ ಒಳಗೆ ಹೋದ್ಲು. ಜನರು ಗುಡಿಸಲು ಗೋವಿಂದನ್ ಬಗ್ಗೆ ಮಾತಾಡ್ಕೊಂಡು ನನ್ನ ಬೈತಾರಾ? ಇದು ಹೀಗೇನೆ ನಡೀತಾ ಇದ್ರೆ ಆ ಗೋವಿಂದು ಒಳ್ಳೆಯವನಾಗ್ತಾನೆ, ನಾನು ಕೆಟ್ಟವನಾಗ್ತೀನಿ. ಅದ್ನ ನಾನು ನಡಿಯಕ್ ಬಿಡೋದಿಲ್ಲ. ನನ್ನ ಹೆಂಡತಿ ಹೇಳಿದ ಹಾಗೇನೆ ನಾನು ಕೆಟ್ಟವನಾಗಿಯೇ ಇರ್ತೀನಿ. ಆ ಗುಡಿಸಲು ಗೋವಿಂದನ ಜೀವನಕ್ಕೆ ಮಂಗಳ ಆಡ್ತೀನಿ. ಅವನಿಗೆ ನಾನು ಯಾರು ಅಂತ ತೋರ್ಸ್ಕೊಡ್ತೀನಿ. ಇವನಿಗೆ ಏನಾದ್ರೂ ಮಾಡ್ಬೇಕಲ್ವಾ, ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ಕೊಂಡೇ ಕೂತಿದ್ದ. ಹೀಗೆ ಗೋವಿಂದಯ್ಯ ಕಷ್ಟದಲ್ಲಿರುವ ಜನರಿಗೆ ಗುಡಿಸಲ ಮನೆಯನ್ನು ಮಾಡಿಕೊಟ್ಟು ಅವರು ಕೊಡುವ ಹಣವನ್ನು ಸಂತೋಷದಿಂದ ತೆಗೆದುಕೊಳ್ತಿದ್ದ. ಹೀಗಿರುವಾಗ ಒಂದು ದಿನ ಸಿದ್ದಯ್ಯನ ಬಳಿ ಚಿನ್ನಯ್ಯ ಎನ್ನುವ ಬಡ ದಂಪತಿಗಳು ಅಲ್ಲಿಗೆ ಬಂದಿದ್ರು. ನಮಸ್ಕಾರ ಅಯ್ಯ, ಇವಳು ನನ್ನ ಹೆಂಡತಿ ವಿಮಲ. ಈ ಊರಿಗೆ ದುಡಿಲಿಕ್ಕೆ ಬಂದಿದ್ದೀವಿ, ಈ ಊರಿಗೆ ಜೀವನ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಇರ್ಲಿಕ್ಕೆ ಒಂದು ಗುಡಿಸಲ ಮನೆಯನ್ನು ನಿರ್ಮಾಣ ಮಾಡಿಕೊಡಿ ಅಯ್ಯ. ಸಿದ್ದಯ್ಯನಿಗೆ ಗುಡಿಸಲು ಗೋವಿಂದ ಹಣದಾಸೆ ಹಿಡಿದವನು ಅಂತ ಎಲ್ಲರಿಗೂ ಗೊತ್ತಾಗುವಂತೆ ಮಾಡಬೇಕು ಅಂತ ಒಳಗೊಳಗೆ ಸಂತೋಷ ಪಡುತ್ತಾ, ಆಹಾ, ಆ ದೇವ್ರು ಕೂಡ ನನ್ ಪಕ್ಕನೇ ಇದ್ದಾರೆ. ಆ ಗುಡಿಸಲು ಗೋವಿಂದ, ಆ ಗೋವಿಂದ ಹಣದಾಸೆ ಹಿಡಿದವನು ಅಂತ ಎಲ್ರಿಗೂ ಗೊತ್ತಾಗ್ಬೇಕು. ಆವಾಗ ಈ ಊರಿನ ಜನರಿಗೆ ನಾನ್ ಯಾರು, ನನ್ನ ಗುಣ ಯಾರು ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡು ಚಿನ್ನಯ್ಯ, ನೀವಿಬ್ರು ಹೋಗಿ ಗುಡಿಸಲು ಗೋವಿಂದನನ್ನು ನೋಡಿ. ಅಯ್ಯ, ನಮ್ನ ಅವ್ರ ಜೊತೆನೇ ಇರ್ಲಿಕ್ಕೆ ಹೇಳ್ತಿದ್ದೀರಾ? ಹೌದು ಚಿನ್ನಯ್ಯ, ನಾನ್ ಯಾರು ಎಂತ ಅಂತ ಹೇಳಿ ನನ್ನ ಬಳಿ ಆ ಗೋವಿಂದನ ಬರ್ಲಿಕ್ಕೇಳು. ಸರಿಂಗಯ್ಯ ಅಪ್ಪಡಿன்னு ಸೊಲ್ಲಿ ಚಿನ್ನಯ್ಯ ದಂಪತಿಂಗೆ ಗೋವಿಂದನನ್ನು ಬಂದು ನೋಡಿದ್ರು. ನಡೆದ ವಿಚಾರವನ್ನು ಹೇಳಿದ್ರು. ಆ ನಂತರ ಸುಬ್ಬಮ್ಮ ಅವರಿಬ್ಬರಿಗೂ ಊಟವನ್ನು ಬಡಿಸಿದ್ಲು. ಅಯ್ಯ, ನನ್ನ ಬರ್ಲಿಕ್ಕೆ ಹೇಳಿದ್ರಂತೆ, ನಿನಗೆ ಅರ್ಥ ಆಯ್ತಲ್ವಾ ಗೋವಿಂದು? ಆ, ಅರ್ಥ ಆಯ್ತಯ್ಯ. ಹೌದು, ನಾನು ಎಲ್ಲೂ ಹೋಗಿ ಗುಡಿಸಲ ಮನೆಯನ್ನು ನಿರ್ಮಾಣ ಮಾಡು. ಅದೇ ಗೋವಿಂದು, ಆ ಬಲದ ಕಡೆ ಒಂದು ಹಳೆಯ ಮನೆ ಇದೆ, ನೀನೋಗಿ ಆ ಗುಡಿಸಲ ಮನೆಯನ್ನು ಸರಿ ಮಾಡು. ದುಡ್ಡನ್ನ ಅವ್ರ ಜೊತೆನೇ ಹೋಗಿ ತಗೋ. ಸರಿ ಅಯ್ಯ. ಗೋವಿಂದಯ್ಯ ಅಲ್ಲಿಂದ ಹೊರಟು ಹಾಳಾಗಿರುವ ಆ ಗುಡಿಸಲ ಬಳಿ ಬಂದ. ಮೊದ್ಲು ಹಾಳಾಗಿರುವ ಈ ಗುಡಿಸಲ ಮನೆಯನ್ನು ಹೋಗಿ ನೋಡ್ತೀನಿ, ಆ ನಂತರ ಯಾವ ವಸ್ತು ಬೇಕು ಅಂತ ನೋಡಿ ತಗೊಂಬರ್ತೀನಿ ಹಾಗೆ ಅಂತ ಹೇಳಿ ಆ ಗುಡಿಸಲ ಮನೆಯನ್ನು ಎಲ್ಲ ಸರಿಪಡಿಸಲು ನೋಡಿದ. ಅಲ್ಲಿ ಸ್ವಲ್ಪ ಹಣವನ್ನು ನೋಡಿ ಆ ಹಣವನ್ನು ತೆಗೆದುಕೊಂಡು ಗೋವಿಂದಯ್ಯ ಸಿದ್ದಯ್ಯನ ಬಳಿ ಬಂದ. ಅಲ್ಲಿ ಊರಿನ ಜನರೆಲ್ಲ ನಿಂತಿದ್ರು. ಹಣವನ್ನು ತೆಗೆದುಕೊಂಡು ಬಂದಂತಹ ಗೋವಿಂದಯ್ಯನನ್ನು ಸಿದ್ದಯ್ಯ ನೋಡಿ, ಏನ್ ರಮಣಯ್ಯ, ಈ ಊರಿನ ಜನರೆಲ್ಲ ಇಲ್ಲಿದ್ದಾರೆ, ನಿನ್ನ ಕೈಯಲ್ಲಿ ಇಷ್ಟೊಂದು ಹಣ ಎಲ್ಲಿಂದ ಬಂತು ಗೋವಿಂದು? ಸಿದ್ದಯ್ಯನ ಬಳಿ ಸಹಾಯಕ್ಕೆ ಅಂತ ಕೇಳ್ಕೊಂಡ್ ಬಂದಂತಹ ಚಿನ್ನಯ್ಯನವರಿಗೆ ಅಯ್ಯ ಗುಡಿಸಲು ಮನೆಯನ್ನು ಕಟ್ಲಿಕ್ಕೆ ಹೇಳಿದ್ರು. ಏಣಿಯನ್ನು ಹತ್ತಿ ನೋಡಿದಾಗ ಅಲ್ಲಿ ಹಣ ಇತ್ತು, ಅದಕ್ಕೇನೆ ಹಣವನ್ನು ಕೊಟ್ಟೋಗೋಣ ಅಂತ ಬಂದೆ. ನೀನು ಸರಿಯಾದ ಹುಚ್ಚನಯ್ಯ. ಅಷ್ಟೊಂದು ಹಣವನ್ನು ನೋಡಿದ ತಕ್ಷಣ ಹೆಂಡತಿ ಮಕ್ಕಳ ಜೊತೆ ಸೇರಿ ಬೇರೆ ಕಡೆ ಹೋಗುವುದನ್ನು ಬಿಟ್ಟು ಈ ಹಣವನ್ನು ಇಲ್ಲಿ ತಗೊಂಡ್ಬಂದಿದೀಯಾ?
ಅಯ್ಯ, ನಾನು ಕಷ್ಟಪಟ್ಟು ದುಡಿತೀನಿ, ಇನ್ನೊಬ್ಬರ ಹಣಕ್ಕೆ ಆಸೆ ಪಡಲ್ಲ. ಇನ್ನೊಬ್ಬರ ಹಣ ಹಾವಿನಂತೆ, ಯಾವಾಗ ಬೇಕಾದ್ರೂ ಕಚ್ಬೋದು. ಅಯ್ಯ, ನನಗೆ ನಿಧಿ ಸಿಕ್ಕಿ ಅದರಲ್ಲಿ ಚಿನ್ನ ಸಿಕ್ಕಿದ್ರು ನಾನು ಆಸೆ ಪಡಲ್ಲ. ಈ ಹಣದ ಮೇಲೆ ನನಗೆ ಆಸೆ ಇಲ್ಲ ಕಣಯ್ಯ, ತಗೊಳ್ಳಿ ನಿಮ್ಮ ಹಣವನ್ನು ನೀವೇ ತೆಗೆದುಕೊಳ್ಳಿ. ಇವಾಗಾದ್ರೂ ಗೋವಿಂದಯ್ಯನ ಬಗ್ಗೆ ತಿಳ್ಕೊಂಡ್ರ? ಅವರ ಬಳಿ ಕಷ್ಟ ಅಂತ ಯಾರು ಹೋಗ್ತಾರೋ ಅವರಿಗೆ ಸಹಾಯ ಮಾಡ್ತಾರೆ. ಇವಾಗಾದ್ರೂ ಈ ವ್ಯಕ್ತಿಯನ್ನು ನೀವು ಅರ್ಥ ಮಾಡ್ಕೊಂಡ್ರ ರೀ? ಕಷ್ಟ ಅಂತ ಅವರ ಬಳಿ ಯಾರೇ ಹೋದ್ರೂ ಕೂಡ ಅವರಿಗೆ ಇಲ್ಲ ಅಂತ ಹೇಳದೆ ಸಹಾಯವನ್ನು ಮಾಡ್ತಾರೆ. ಅವರಿಗೆ ಹಣದ ಮೇಲೆ ಆಸೆ ಇದೆ ಅಂತ ತೋರಿಸ್ಲಿಕ್ಕೆ ಮಾಡಿದ್ರಿ. ಹೀಗೆ ಸಿದ್ದಯ್ಯ ಅವರು ಮಾಡಿದ ತಪ್ಪಿನ ಬಗ್ಗೆ ಆಲೋಚನೆ ಮಾಡಿ ತಲೆಬಾಗಿ ನಿಂತೋದ್ರು. ಹೀಗೆ ಸಮಯ ಕಳೆದ ನಂತರ, ನನ್ನನ್ನು ಕ್ಷಮಿಸಪ್ಪ, ಆ ಗುಡಿಸಲ ಮನೆ ಮೇಲೆ ಹಣವನ್ನು ಇಟ್ಟಿದ್ದೆ ನಾನು. ಈ ಪಂದ್ಯದಲ್ಲಿ ನೀನೇ ಗೆದ್ದಿದ್ದು. ಈ ಹಣವನ್ನು ಕೂಡ ನೀನೇ ನಿನ್ನ ಕೈಯಲ್ಲೇ ಇಟ್ಕೋ. ಇಂತಹ ಹಣ ನನಗೆ ಬೇಡ. ನಾನು ಒಳ್ಳೆಯವನು ಅಂತ ನೀವು ನನ್ನನ್ನು ನಂಬಿದ್ದೀರಾ, ಈ ಊರಿನ ಜನ ಕೂಡ ನಂಬಿದ್ದಾರೆ, ಅಷ್ಟು ಸಾಕು ನನಗೆ. ನಿಮ್ಮ ಹಣವನ್ನು ನೀವೇ ಇಟ್ಕೊಳ್ಳಿ. ಕಷ್ಟ ಅಂತ ಬಂದವರಿಗೆ ಒಂದು ತುತ್ತು ಅನ್ನವನ್ನು ಕೊಡಿ. ಗೋವಿಂದು, ನೀನು ಮಾಡುವಂತಹ ಸಹಾಯ ತುಂಬ ಜನರಿಗೆ ಗೊತ್ತೇ ಆಗೋದಿಲ್ಲ. ಹೌದೌದು, ಅವರು ಮಾಡುವ ಸಹಾಯ ಯಾರಿಗೂ ಗೊತ್ತಾಗಲ್ಲ. ಜನರಿಗೆ ಅವರು ಮಾಡುವಂತಹ ದಾನದ ಬಗ್ಗೆ ಗೊತ್ತು. ಅದಕ್ಕೆ ತಾನೇ ಕಷ್ಟ ಬಂದಾಗ ಅವರನ್ನೇ ಹುಡುಕಿಕೊಂಡು ಹೋಗೋದು. ಗೋವಿಂದು, ಕಷ್ಟ ಅಂತ ಬಂದವರಿಗೆ ನಿನ್ನ ಮನೆ ಹತ್ರನೇ ಊಟ ಕೊಡು. ನನಗೆ ಹೆಸರೆಲ್ಲ ಏನೂ ಬೇಡ, ನಾನು ನಿನ್ನ ಜೊತೆಯಲ್ಲೇ ಇದ್ದೋಗ್ತೀನಿ, ನಾನು ನಿನಗೆ ಸಹಾಯ ಮಾಡ್ತೀನಿ ಹಾಗೆ ಅಂತ ಹೇಳಿದ ತಕ್ಷಣ ಗೋವಿಂದಯ್ಯ ಕೂಡ ಈ ವಿಚಾರಕ್ಕೆ ಒಪ್ಪಿಕೊಂಡ್ರು. ತದನಂತರ ಗೋವಿಂದಯ್ಯ ಸಣ್ಣ ಸಣ್ಣ ಗುಡಿಸಲು ಮನೆಯನ್ನು ನಿರ್ಮಾಣ ಮಾಡಿಕೊಂಡು ಸಿದ್ದಯ್ಯನ ಜೊತೆ ಸೇರಿ ಬಂದವರಿಗೆ ದಾನ ಧರ್ಮವನ್ನು ಮಾಡಿಕೊಂಡು ಸಂತೋಷವಾಗಿ ಜೀವನ ಮಾಡ್ತಿದ್ರು. ಇದುವೇ ಇಂದಿನ ಕತೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ.